ಇನ್ನು ಹಸಿ ಅಡಿಕೆ ದರ ಸಿರ್ಸಿ TSS ಅಲ್ಲಿ ಹೀಗಿದೆ. ಗೋಟಡಿಕೆ 9588ರಿಂದ 9988ರವರೆಗೆ, ತೆರಿಗೋಟು 8133ರಿಂದ 9988, ಹಸಿರು ಅಡಿಕೆ 5819ರಿಂದ 6619, ತೆರೆ ಅಡಿಕೆ ಹಸಿರು 6511ರಿಂದ 7011, ಹಸಿ ಕಾಳುಮೆಣಸು 17,199ರಿಂದ 18,909. ಹಸಿ ಅಡಿಕೆ TMS ಅಲ್ಲಿ ಹಸಿ ಅಡಿಕೆ ಕೊನೆ 6065ರಿಂದ 6689, ಹಸಿ ಅಡಿಕೆ ತೆರಿ ಅಡಿಕೆ 6455ರಿಂದ 7588, ಗೋಟಡಿಕೆ ಕೊನೆ 9888ರಿಂದ 9988, ಗೋಟಡಿಕೆ ತೆರಿ ಅಡಿಕೆ 9261ರಿಂದ 9988, ಸಿಪ್ಪೆ ಚಾಲಿ 12,809ರಿಂದ 25,001. ಇದು TMS ಸಿರ್ಸಿಯಲ್ಲಿ. ಇನ್ನು ತೆಂಗಿನಕಾಯಿ ದರ ಸಿರ್ಸಿ TSS ಅಲ್ಲಿ ಹೀಗಿದೆ. ತೆಂಗಿನಕಾಯಿ 6099ರಿಂದ 6599ರವರೆಗೆ ಕ್ವಿಂಟಲ್ಗೆ. ಬರಡುಗಾಯಿ 6189ರಿಂದ 7919 ಕ್ವಿಂಟಲ್ಗೆ TSS ಸಿರ್ಸಿಯಲ್ಲಿ. ಇಂದಿನ ಬಾಳೆಕಾಯಿ ದರ ಸಿರ್ಸಿ TSS ಅಲ್ಲಿ ಮಿಟ್ಲು ಬಾಳೆ 2069ರಿಂದ 4180 ಕ್ವಿಂಟಲಿಗೆ, ಕರಿಬಾಳೆ 1639ರಿಂದ 3710 ರೂಪಾಯಿ ಕ್ವಿಂಟಲ್ಲಿಗೆ. ಇಂದಿನ ಅಡಿಕೆ ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.